ಶಾಸಕರ ವಿಶೇಷ ಅನುದಾನದಲ್ಲಿ ಕುಡಿಯುವ ನೀರು ಪೂರೈಕೆಗೆ ಪೈಪ್ಲೈನ್ ಕಾಮಗಾರಿಗೆ ಚಾಲನೆ. ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಲ್ಲಾಬಾಯಿ ಕ್ಯಾಂಪಿನ ನಿವಾಸಿಗಳಿಗೆ ಕುಡಿಯುವ ನೀರು ಪೂರೈಕೆಗೆ ಶಾಸಕರು ಜಿ ಹಂಪನಾಯಕ್ ಬಲಟ್ಗಿಯವರು ತಮ್ಮ ವಿಶೇಷ ಅನುದಾನದಡಿಯಲ್ಲಿ ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೈಪ್ಲೈನ್ ಕಾಮಗಾರಿಯನ್ನು ಕೈಗೊಂಡರು. ಶಾಸಕರ ಅನುಪಸ್ಥಿತಿಯಲ್ಲಿ ಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು, ನೀರಮಾನ್ವಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಜುಬೇರ್ ನಾಯ್ಕ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು, ಮುಖಂಡರೊಂದಿಗೆ ಭೂಮಿ ಪೂಜೆಯನ್ನ ನೆರವೇರಿಸಿದರು. ಗ್ರಾಮ ಪಂಚಾಯಿತಿ ಅನುದಾನದಲ್ಲಿ ಸೀಕಲ್ ರಸ್ತೆಯಲ್ಲಿರುವಂತಹ ಕುಡಿಯುವ ನೀರಿಗಾಗಿ ಬೋರ್ವೆಲ್ ಅನ್ನ ಕೊರೆಸಲಾಗಿದೆ. ಈ ಮೂಲಕ ನಲ್ಲಬಾಯಿ ಕ್ಯಾಂಪಿನ ನಿವಾಸಿಗಳಿಗೆ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸಲು ಮಾನ್ಯ ಶಾಸಕರು ತಮ್ಮ ವಿಶೇಷ ಅನುದಾನದಡಿಯಲ್ಲಿ ಎರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಪೈಪ್ಲೈನ್ ಮೂಲಕ ನೀರನ್ನು ಪೂರೈಸಲಾಗುತ್ತಿದೆ ಎಂದು ಶಾಸಕರ ಸುಪುತ್ರರಾದ ಶಿವರಾಜ್ ನಾಯ್ಕ್ ವಕೀಲರು ಮತ್ತು ಅಭಿವೃದ್ಧಿ ಅಧಿಕಾರಿ ಜುಬೇರ್ ನಾಯ್ಕ್ ಹೇಳಿದರು.
ಇಂದು ನೀರ್ಮ ಗ್ರಾಮ ಪಂಚಾಯತಿಯ ನೆಲ್ಲಬಾಯಿ ಕ್ಯಾಂಪಿನಲ್ಲಿ ನೀರಿನ ಒಂದು ಉದ್- ಉದ್ಘಾಟನೆ ಪೈಪ್ಲೈನ್ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ದಿನ ಮಾನ್ಯ ಶ ಜನಪ್ರಿಯ ಶಾಸಕರು ಈ ದಿನ ಬಂದು ನೆರವೇರಿಸಬೇಕಾಗಿತ್ತು. ಅವರ ಅಧಿವೇಶನದ ಕಾರಣ ಬೆಂಗಳೂರಿಗೆ ತೆರಳಿದ ಕಾರಣ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ನೇತೃತ್ವದಲ್ಲಿ ಈಗ ಆ ಚಾಲನೆ ನೀಡಲಾಯಿತು. ಇಡೀ ಜಿಲ್ಲೆಯಲ್ಲಿ ಬರಗಾಲ ಆ, ಘೋಷಣೆ ಸಂದರ್ಭದಲ್ಲಿ ರಾಯಚೂರು ಮತ್ತು ಮಾನ್ವಿ ತಾಲೂಕಿನಲ್ಲಿ ಆ ನೀರಿನ ತೀವ್ರ ಒಂದು ಅಭಾವ ಉಂಟಾಗಿತ್ತು. ಏಕೆಂದರೆ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲೂ ಕೂಡ ಬರಗಾಲ ಆ, ಘೋಷಣೆ ಆಗಿದೆ. ಈ ನೆಲ ಬೇಕಂದ್ರೆ ಸುಮಾರು ವರ್ಷಗಳು ಕೂಡ ನೀರಿಂದ ಸಮಸ್ಯೆ ಆ, ಎದುರಿಸ್ತಿದ್ದರು ಆ, ಇಲ್ಲಿ ನಾಗರಿಕರು. ಆ, ಮ ಆನಂತರ ಎಮ್ ಎಲ್ ಅವರಿಗೆ ಮನವಿ ಕೊಟ್ಟರು ಗೋಪಾಲನಾಯಕರ ತಂಡ ಅಧ್ಯಕ್ಷರ ನೇತೃತ್ವದಲ್ಲಿ, ನೀರಿಗೆ ತುಂಬ ತೊಂದರೆ ಇದೆ, ಇದೊಂದು ಹೆಂಗನ್ ಮಾಡಿ ನಮಗೆ ಬೋರ್ವೆಲ್ ಹಾಕಿಕೊಟ್ಟು ನೀರಿನ ಸಮಸ್ಯೆ ನಿವಾರಿಸ್ಬೇಕಂತೇಳಿ ಮಾಡಿದ ಕಾರಣ ಶಾಸಕರು ಡಿ ಸಿ ಫಂಡಲ್ಲೇ ಎರಡು ಲಕ್ಷ ಸ್ಯಾಂಕ್ಷನ್ ಮಾಡಿ ಈ ದಿನ ನಾವು ಪೈಪ್ಲೈನ್ಗಳನ್ನು ಚಾಲನೆ ನೀಡಿದ್ದೇವೆ.
ಆ, ನೀರಮಾನ್ವಿ ಗ್ರಾಮ ಪಂಚಾಯತಿಯ ನೆಲ್ಲಬಾಯಿ ಕ್ಯಾಂಪ್ನಲ್ಲಿ ಸುಮಾರು ವರ್ಷಗಳಿಂದ ನೀರಿನ ಅಭಾವ ಇತ್ತು. ಇಲ್ಲಿಯ ಆ, ಗ್ರಾಮದ ಮುಖಂಡರು, ಎಮ್ ಎಲ್ ಎ ಸಾಹೇಬರು ಮತ್ತು ಅಧ್ಯಕ್ಷರು, ಸದಸ್ಯರು ಎಲ್ಲ ವಿಶೇಷ ಕಾಳಜಿಯಿಂದ ಆ, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಮತ್ತು ಜ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕೋರಿಕೆಯನ್ನು ಸಲ್ಲಿಕೆ ಮಾಡಿದರು. ಏನಂತ ಹೇಳಿದ್ರೆ, ನಮಗೆ ಇಲ್ಲಿ ಬೋರ್ ಬಿದ್ದಿದೆ, ಹದಿನೈದನೇ ಹಣಕಾಸಲ್ಲಿ ಬೋರ್ ಹಾಕಿದ್ದಾರೆ ಗ್ರಾಮ ಪಂಚಾಯತಿಯಿಂದ, ಆದ್ದರಿಂದ ನಮಗೆ ಪೈಪ್ಲೈನ್ ಮಾಡಿಕೊಡ್ರಿ ಅಂದಾಗ ಆ, ಇದಕ್ಕೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ವಿಶೇಷ ಕಾಳಜಿಯಿಂದ ಆ, ಇದು ಏನಪ್ಪ ಅಂತ ಹೇಳಿದ್ರೆ ಈ ಒಂದು ನೆಲಬಾಯಿ ಕ್ಯಾಂಪ್ಗೆ ಪೈಪ್ಲೈನ್ ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದವನ್ನು ಸಲ್ಲಿಸುತ್ತೇನೆ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಶ್ರೀರಾಮುಲು ನೀರಮಾನ್ವಿ, ಗೋಪಾಲ್ ನಾಯ್ಕ್ ನೀರಮಾನ್ವಿ, ಜಲ್ಲಿ ನಾಗರಾಜ್ ನಾಯ್ಕ್, ಕೆ ಬಸವರಾಜ್ ಗುಡದಿನ್ನಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಮತ್ತು ನಲ್ಲಾಬಾಯಿ ಕ್ಯಾಂಪಿನ ನಿವಾಸಿಗಳು ಹಾಗೂ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಇದ್ದರು.